ಹಲೋ.
ಅವ್ವ.
ಹೇಳ ಮಗ.
ಅವ್ವ, ಏನೋ ಫೋನ್ ಮಾಡಿ ಫೋನ್ ಎತ್ತಕ್ಕಿಲ್ಲ.
ಅದಕ್ಕೆ ಅಂಗಡಿಯೇ ಮನೇಲಿ ಇರ್ತೀನಿ, ಫೋನ್ ಎತ್ಕೊಂಡು ಕುತ್ಕೊಳ್ಳ. ನಿನ್ಗೆ ಒಳ್ಳೆ ದಡ್ಡಂಗ್ ಆಡ್ತೀಯಲ್ಲ, ಫೋನ್ ಎತ್ಕೊಂಡು ಫೋನ್ ಎತ್ಕೊಂಡು ಕುತ್ಕೊಂಡ್ರೆ ಅಲ್ಲಿ ಗೊತ್ತಾದ್ರೆ ಉಗಿತಾರ ಅಷ್ಟೇ ಮನೇಲಿ. ಏನಂತ ಫೋನ್ ಮಾಡಿ 16 ಸತಿಯೇ ನಾನೇ ಮಾಡ್ತೀನಿ ಅಂತ ಹೇಳಿ ನೀವ.
ಅವ್ವ, ಅದು ಹೆಂಗಾರಲ್ಲಿ ದುಡ್ಡು ಕೇಳಿದ್ಮೇಲೆ ಹೆಂಗೆ ಮಾಡಿದೆ?
ಮಗ, 1 ರೂಪಾಯಿ ದುಡ್ಡಿಲ್ಲ ಕಲ ಅಂತವು. ನಿಜವಾಗ್ಲೂ ಎರಡಕ್ಕೆ ತಗೊಳಕ್ಕೂ ದುಡ್ಡಿಲ್ಲ, ಹಂಗ ಕುಂತದೆ. ಮಾದೇವನ ಅವ್ನು ಬೇರೆ ಬೆಂಗಳೂರಿಗೆ ಹೋಗಿ ಇನ್ನೂ 15 ಸಾವಿರ ಬರೋಕಿಲ್ವಂತೆ ಕಲ ಮಗ. ಅದೇನೋ ಟ್ರೈನಿಂಗ್ ಹೊಂಟೋಗಿದ್ದಾನಂತೆ, 15 ತಿಂಗಳೇ ಆದಂತೆ ಅವ್ನು ಬರೋದು. ನಂತಾವು ಎರಡಕ್ಕೆ ಕಾಸಿಲ್ಲ, ಬಡ್ಡಿ ದುಡ್ಡು ತಕೊಂಡಿಲ್ಲ ನಾನು. ಇಲ್ಲಾಂದ್ರೆ ಇದ್ರೆ ಹಾಕ್ತಿರೋ ದುಡ್ಡ ನಾನು. ನಿಜವಾಗ್ಲೂ 1 ರೂಪಾಯಿ ದುಡ್ಡಿಲ್ಲ ಕಲ ಮಗ, ಬೇಜಾರು ಮಾಡ್ಕೋಬೇಡ. ಅಲ್ಲೇ ಹೋಟ್ಲ್ ಅಂಗಡಿಲೇ ಉಳ್ಕೊತೀನಿ ಅಂದಲ್ಲ, ಅಲ್ಲೇ ಉಳ್ಕೊಂಡು ಹೆಂಗೋ ಕಾಲ ಕಳಿ ಸುಮ್ಮನೆ ನೀನು. ನಾನು ಏನು ಮಾಡೋಣಪ್ಪ, ನಾನು ಏನು ಮಾಡೋಣ ಹೇಳು.
ಅವ್ವ, ಕೊಡ್ಬೇಕಲ್ಲ ಅಂತ ನಾಟ್ಕಾಡ್ಬೇಡ, ಸುಮ್ಕಿರು. ಅಲ್ಲ, ನಿನ್ನ ನಂಬ್ಕೊಂಡು ಇಲ್ಲಿ ಮನೆಗಿನ ಎಲ್ಲನೂ ಬಾಡಿಗೆ ಮನೆ ನೋಡ್ಕೊಂಡು ಕೂತೀವಿ. ನೀನು ನೋಡ್ರಿ ಹಿಂಗೆ ಆಡ್ತೀಯಲ್ಲವ ನೀನು. ಭಾಳ ಚೆನ್ನಾಗಿ ಆಡ್ತೀಯ ಬಿಡು ನೀನು, ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದಿ.
ದೇವ್ರಾಣೆಗೂ ಇಲ್ಲ ಕಲ ಮಗ, ಅದು ಯಾಕೆ ನಾನು ಕೊಡ್ಬೇಡ್ದು ಅಂತ ನಾನು ಯಾಕೆ ನಾನು ಸುಳ್ಳು ಹೇಳಲ್ಲ. ನಾನು ದೇವ್ರಾಣೆಗೂ ಕಲ, ನಾನು ಸುಳ್ಳು ಹೇಳಕ್ಕಿಲ್ಲ ಮಗ, ನಿಜವಾಗ್ಲೂ ಆಯ್ತಾ. ನಾನು ಏನಪ್ಪ ಮಾಡಣೆ, ನಾನುವೇ ಭಾಳ ಪ್ರಯತ್ನ ಪಟ್ಟೆ ನಾನು. ಆಮೇಲೆ ಯಾರೋ ಗೊತ್ತಿರೋ ಹತ್ರ ದುಡ್ಡು ಕೇಳಿದೆ ಮಗ, ಕೊಡಿ ಒಂದು ತಿಂಗಳು ಬಿಟ್ಕೊಂಡು ಕೊಟ್ಟನು ಅಂತ. ನಾನು ಸಾಯ ಮುತ್ತಿಗೆ ಯಾರು ದುಡ್ಡು ಕೊಟ್ಟರು ನಂಬಿಕೆ ಇಟ್ಟು, ಅದಕ್ಕೆ ಯಾರು ಕೊಡ್ಲಿಲ್ಲ ಕಲ ಮಗ. ಸುಮ್ಮನೆ ನೀನು ಹೋಟ್ಲಲ್ಲಿ ಹೆಂಗೋ ಭಾಗ ಮಾಡ್ಕೊಂಡು ಇದೆಯಲ್ಲ, ಹಂಗಿರೋಗು ಹೋಗಿ. ಯಾವ ದುಡ್ಡು ಇಲ್ಲ ಏನೂ ಇಲ್ಲ, ನಾನು ಹೊಟ್ಟೆ ಉರ್ಸ್ಬಿಡಕನಪ್ಪ.
ಹೋಗು ಹೋಗು, ನೀನು ಒಬ್ಳು ಅವ್ವ, ನಿನ್ನ ನಿನ್ನ ನೆನ್ಸ್ಕೋಬೇಕು ನಾನು ಸತ್ರುವೆ ನಿನ್ನಂತವಳನ್ನ ಸತ್ರು ತಾನೆ ನಿನ್ ಕುಟ್ಟು ಮಾತಾಡ್ಬೇಕವ್ವ ನಿನ್ನ. ಅಲ್ಲ, 30 ಲಕ್ಷ 40 ಲಕ್ಷ ಏನು ಮಾಡಕ್ಕೆ ಮಡಿಕೊಂಡಿದ್ದೀ? ಯಾತಕ್ಕೆ ಮಡಿಕೊಂಡಿದ್ದೀಯೇ? ನಾನು ಹೆಣ್ಣಿನ ಮ್ಯಾಕ್ ಹಾಕಕ್ಕ?
ಲೋ, ಹಂಗೆಲ್ಲ ಮಾತಾಡ್ಬಿಡಕಲ್ಲ ನೀನು. ಅದು ಯಾಕೆ ಹಂಗೆ ಅಪ್ಸೆಕ್ನದಾಗ ಮಾತಾಡಿಯ ನೀನು?
ಮತ್ತೆ ಮಗನ್ಗಿಂತ ಹೆಚ್ಚು ನಿನಗೆ ದುಡ್ಡೇ ಹೆಚ್ಚಾಗ್ಬಿಟ್ಟಿದ ನಿನಗೆ. ಅಲ್ಲ, ನನ್ನ ಮಗ ಕಷ್ಟದಲ್ಲ ಅವನೇ ಅಂತದ ತಾನೇ. ಅಲ್ಲ, ಕಷ್ಟದಲ್ಲಿರೋಕೆ ತಾನು ಕೇಳ್ತಿರೋದಿಲ್ಲ, ನಿನ್ನ ಯಾವಾಗ ಕೇಳ್ತಿದ್ದೆ ನಾನು? ಪೀಡಿಸ್ತಿದ್ನ ನಾನು? ನೋಡು, ಕಷ್ಟ ಸುಖ ಅನ್ನೋದನ್ನ ನೀನು ಅರ್ಥ ಮಾಡ್ಕೊಳಕ್ಕಿಲ್ಲ ಆಗತ್ ಬಿಡು ನೀನು. ಏನು ನೀನೇನು ಕಾಸು ಕೊಡ್ನೇ ಅಂದ್ಬಿಟ್ಟು ಸತ್ತೋಗ್ಬಿಡ್ತಾನೆ ಅನ್ಕೊಬಿಟ್ಟೇನು, ಹೋದ್ರು ಹೋಯ್ತಾನೆ ಅಂತ. ಸಾಯೋ ಮಗ ಅಲ್ಲ ನಾನು, ತಿಳ್ಕೊಬಿಡು. ಇದೇ ಸಾಗ್ಲ ಗೇಕ ಉಣ್ತೀನಿ ಕಣವ. ಇರೋ ಒಬ್ಬ ಮಗನ ಕಾಪಾಡ್ಕೊಳಕ್ಕಾಗಕ್ಕಿಲ್ಲ ನೀನು. ನೀನು ಒಬ್ಳು ಅವ್ವ ನೀನು.
ಯಾಕ್ಲ ಮಗ ಹಿಂಗೆಲ್ಲ ಮಾತಾಡಿಯ ನೀನು? ನಿಂದ ಅಮ್ಮ ಅಂತ ನಿಂಗೆ ಮಾತಾಡ್ಬಿಡಕಲ್ಲ ನೀನು. ನಾನು ಏನ್ಲ ಮಾಡಣೆ? ನಾನು ಕೇಳ್ಬಾರ್ದು ಕೇಳ್ದಕ್ಕಲ್ಲ, ಯಾರು ಕೊಡ್ತಾ ಇಲ್ಲ. ಏನು ಮಾಡ ನಾನು ಏನು ಮಾಡ್ಕೊ ಸಾಯ ನಾನು ಹಿಂಗೆ ಹಿಂಗೆ ಗೋಳುಯ್ತೀಯಲ್ಲ ನೀನು. ಮುಂಡೆ ಮಗ ನೀನು, ಮಾಡ್ಬಾರ್ದಲ್ಲ ಮಾಡ್ಬಿಟ್ಟು ಹೋಗ್ಬಿಟ್ಟು ಏನು ದರ್ಪ ತೋರ್ತಾ ಕೂತಿದ್ದೀರ ನೀನು? ಮಾಡ್ಬಾರ್ದು ಮಾಡ್ಬಿಟ್ಟು ನಮ್ಮನ್ನ ಯಾಕ್ಲೆ ಹಿಂಗೆ ಅಯ್ಯೋ ಅನ್ಸಿಯ ನೀನು? ಬಲ ಊರಿಗೆ ನೀನು ಬಾಯಿ ಮುಚ್ಕೊಂಡು ಬಲ. ನಾನು ಅದೇನು ಮಾಡೋರು ಮಾಡ್ಲಿ ನೋಡ್ತೀನಿ. ಯಾರು ಏನು ಅನ್ನಕ್ಕಿಲ್ಲ, ಎಲ್ಲ ಸರಿಯಾಗವ್ರೆ ಕತೆ. ಬಾಯಿಗ ನೀನು ಊರಿಗೆ ಸುಮ್ಮನೆ ನೀನು ಬಂದ್ಬಿಡು ಮಗ, ನನ್ನ ಮಾತಾ ಕೇಳು ನೀನು. ಸುಮ್ಮನೆ ಬಂದ್ಬಿಡಪ್ಪ ನೀನು. ಅಲ್ಲಿ ಇಲ್ಲಿ ಕಾಲ ಕಳೆ ಅಂತ ಬರ ನಿನ್ಗೆ ಏನು ವಯಸ್ಸದ ಕಾಲದಲ್ಲಿ ಬಂದ್ಬಿಡು ನೀನು, ನನ್ನ ಹೊಟ್ಟೆ ಉರ್ಸ್ಬೇಡ ನೀನು.
ಇವತ್ತಿಗೆ ಕೊನೆ ಹೇಳ್ತೇನೆ ಕೇಳ್ಕೊ, ನನಗೂ ನಿನಗೂ ಮುಗೀತು ಅನ್ಕೋ. ನಾನು ಯಾವುದೇ ಕಾರಣಕ್ಕೂ ನಿನಗೆ ಫೋನ್ ಮಾಡೋಕ್ಕಿಲ್ಲ. ನಾನು ನಿನ್ನು ಫೋನ್ ನಂಬರ್ನು ಚೇಂಜ್ ಮಾಡ್ಬಿಡ್ತೀನಿ, ನೀನು ಮಾಡಿಬಿಡೋದು ಹಂಗೆ ಮಾಡ್ತೀನಿ.
ಇದೊಳ್ಳೆ ಸರಿ ಆಯ್ತಲ್ಲ, ಇವ್ನು ಬಾಯಿ ಮುನ್ನಕ ಇದಕ್ಕೆ ಅಡಿಯ ನೀನು? ಹಾಂ, ಎಲ್ತಾರ ನಾನು ಲಕ್ಷ ಕಟ್ಲೆ ದುಡ್ಡೆ? ಹಾಂ, ನನ್ಗೆ ಯಾರು ಕೊಟ್ಟಾರಪ್ಪ ಗೊತ್ತಿಲ್ಲ ನಿನಗೆ? ಜಂಟಿ ಖಾತೆಯಲ್ಲಿ ಮಾಡ್ಸಿರೋದು ಗೊತ್ತಿಲ್ಲ ನಿನ್ಗೆ? ಯಾಕೆ ಹೊಟ್ಟೆ ವರ್ಷ ಏನನ್ನೇ? ಓ ಹೋಗಪ್ಪ, ಏನಾರು ಮಾಡ್ಕೊ, ನಂತ 1 ರೂಪಾಯಿ ದುಡ್ಡಿಲ್ಲ. ನೀನು ದುಡ್ಡು ಗಿಡು ಕೇಳೋದು ನಂಗೆ ಫೋನೇ ಮಾಡಬೇಡ ನೀನು. ಎಲ್ತಾರನಾ ಸಾಯ ಮುತ್ತಿಗೆ ಯಾರು ಕೊಟ್ಟಾರಲ್ಲ, ಯಾರು ಕೊಟ್ಟಾರ ದುಡ್ಡೆ? ಅಯ್ಯೋ ಮುಂಡೆ ಮಗನೇ, ಏನು ಮಾಡಕ್ಕಿಲ್ಲ ನೀನು, ಕೊಡ್ದಾಕಿಲ್ಲ. ಬಂದ್ಬಿಡು ಮುಚ್ಕೊಂಡು ಮನೆಗೆ ಬಾ ನೀನು. ಲಕ್ಷ ಕಟ್ಲೆ ಕೊಟ್ಟು ಬಾಡಿಗೆ ಮನೆ ಮಾಡ್ಕೊಂಡಿರ್ಬೇಕು ಅನ್ನೋದು ಎಲ್ಲ ಅವಶ್ಯಕತೆ ಇದೆ ಅದು? ಏನು ಅವಶ್ಯಕತೆ ಇದೆ ಅದು? ನಿನ್ನ ಎತ್ತಿಗೆ ಬೆಂಕಿ ಕಂತಾರು, ಬಾಯಿ ಮುಚ್ಕೊಂಡ್ ಬಂದ್ರು ಸರಿ ನೀನು.
ಹೋಗು ಹೋಗು, ನೀನು ಸತ್ರ ನಾನು ನೋಡೋದು ಬೇಡ, ನಾನು ಸತ್ರ ನೀನು ನೋಡೋದು ಬೇಡ.
ಆ ಮಾತಾಡೋದು ನೋಡು, ಮಾತಾಡದ ಹೆಂಗ್ ಮಾತಾಡ್ತಾನೆ ಅನ್ಬಿಟ್ಟು. ದುಡ್ಡು ಕೊಡ್ಬೇಕು ಇವ್ನಿಗೆ ಏನಾರು ಅಲ್ಲಿ ಹಿಂಗೆ ದುಡ್ಡು ಕೊಟ್ಬಿಡ್ಬೇಕು. ಎಲ್ತಾರ ದುಡ್ಡ? ನಿನ್ನ ಬಾಯಲ್ಲಿ ಮುನ್ನಾಕ ನಿನಗೆ ಗೊತ್ತಿಲ್ವಾ? ಏನು ಮೈ ಮೇಲೆ ಒಡವೆ ಮಾಡ್ಸಾಕೊಂಡಿದ್ದಾನೆ, ಮುಡ್ಬುಟ್ಟೆ ಕೊಡೋದ ಆಡ ಮಾಡ್ಬಿಟ್ಟೆ ಏನಕ್ಕೆ? ನನ್ನ ಏನಿದೆ ಅಂತ ನಾನು ಕೊಡಲ್ಲ ನಾನು. ಮುಂಡೆ ಮಕ್ಳ, ಮುಂಡೆ ಮಗಳೇ, ನಿನ್ನ ಪೂಸಿ ಮಾಡಿ ಮಾಡಿ ಅರ್ಧ ನಾನು ನಿನ್ನ ಅದ್ಗೆಡ್ಸಿದ್ ನಾನೇ ಕತ್ತಾಕು. ಅವ್ರು ಹೇಳೋದು ಸರಿನೇ ಯಾಕನ? ಪೂಸಿ ಮಾಡಿ ಪೂಸಿ ಮಾಡಿ ನಿನ್ ತಿಕ್ಕ ಹೆಚ್ಚಿಸಿರೋದು ನಾನೇ ಕತ್ತಾಕು. ನಮ್ಮವ್ವ ಯಾಕೆ ಹೇಳೋಳು ಅಂತ ಕೇಳ್ದಾನೆ ಬಿಟ್ಟು ಹೆಂಗಾಡ್ತೀಯ ನೋಡಿ, ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ಯಾ ಅಂದ್ಬಿಟ್ಟು. ಅಲ್ಲಕಲ್ಲ, ಯಾಕಲ್ಲ ಹೊಟ್ಟೆ ಉರ್ಸಿರಿ? ಏನ್ ನಿಮ್ಮ ಎದೆ ಮೇಲೆ ಕೂತಿದಾವ, ನಿಮ್ಮ ಎದೆ ಪರ್ಕೊಂಡ್ ತಿಂತಿದಾವ ನಾವು? ನಮ್ನ ಯಾಕೆ ಜೀವ ತೆಗ್ದಿರಿ? ಅಲ್ಲ ಹೇಳ್ತಾವ್ನಿ, ಎಲ್ಲಿದ್ದಲ್ಲ ದುಡ್ಡು ಅರ್ಥ ಮಾಡ್ಕೋಬೇಕ ನೀನು?
ಏನು ಅರ್ಥ ಮಾಡ್ಕೊಂಡವ್ರು? ಮಗನಿಗೋಸ್ಕರವ ಏನು ಮಾಡಕ್ಕಿರಕದ್ ಬಿಡು ನೀನು. ನಿನ್ನ ಮಗಳು ಕೊಡಕ್ಕೆ ಮಡಿಕೊಂಡಿರೋದು ಕತ್ ನೀನು.
ಅಯ್ಯ, ನಿನ್ನ ಬಾಯಿಗಳ ಸುರಿಯ, ನಿನ್ನ ತಿಥಿ ಮಾಡ, ನಿನ್ನ ಹೋಪ ಮಾಡ, ನಿನ್ನ ಬುದ್ಧ ತೆಗಿಯ, ನಿನ್ ಬರ್ಬಾರ್ ಬಂದೋಗ, ನಿನ್ ಯಾಕೆ ಕೊಟ್ಟೋಗ, ನಿನ್ನ ಮಳೆರಾಗತ್ತಕ್ಲೆ ಅದಕ್ಕೆ ಹಂಗಾಡಿಯ ನೀನು? ನನ್ನ ಮಗಳು ನಿನ್ನ ಎದೆ ಮೇಲೆ ಕೂತಿದ್ದಲ್ಲ ನನ್ನ ಮಗಳು. ಅಲ್ಲ, ನನ್ನ ಮಗಳು ಅಣ್ಣ ಚೆನ್ನಾಗಿರ್ಲಿ ಅಂತ ಅವಳು ಸರ್ವಸನ ತ್ಯಾಗ ಮಾಡೋಳಕಲ್ಲ ಅವಳು. ಏನು ಬೇರೆ ನಂಗೆ ಆಸ್ತಿ ಪಾಲು ಬಂದಿದ್ದಲ್ಲ ನನ್ನ ಮಗಳು. ಯಾಕ್ಲಂಗೆ ಮಾತಾಡಿ ನೀನು? ನನ್ನ ಮಗಳ ಬಗ್ಗೆ ಮಾತಾಡಂಥದ್ದು ಏನಿತ್ತದು ನೋಡ ಸುಬ್ಬ, ನಂತವು ನೀನು ಎಷ್ಟೇ ಮಾತಾಡಿ ಏನೇ ಕುಣಿದ್ರುವೆ 1 ರೂಪಾಯಿ ದುಡ್ಡಿಲ್ಲ. ನಾನೇ ಎರಡಕ್ಕೆ ಕಾಸಿಲ್ಲ ಸಾಯ್ತಾ ಕುಂತೀವಿ. ಇದ್ದಿದ್ದು ಪದ್ದಿದ್ದೆಲ್ಲ ನಾ ಅವತ್ತಿನ ನಾನು ತಿಮ್ಮನ್ ಕಲ್ಲಿ ನಿಂಗೆ ಹಾಕ್ಸ್ತಿಲ್ವಾ? ಎಲ್ತಾರ ನಾನು ಎಲ್ತಾರನೇ ಒಬ್ಬ ಮಗ ಒಬ್ಬ ಮಗ ಅನ್ಕೊಂಡು ನಾನು ನಿನ್ನ ಅರ್ಧ ಹಾಳು ಮಾಡ್ಬಿಟ್ಟಕದ್ ಬಿಡು ನಾನು.
ಓ ಸಾಕು ಸುಮ್ಕಿರವ. ಏನು ಹಬ್ಬ ಮಗ ಅಂದ್ಬಿಟ್ಟು ಏನು ಒಸಿ ಮಾಡಿದ್ಯಾ ನೀನು ತಾನೇ ಅಪ್ಪಪ್ಪ? ಏನು ಬೇಕಾದಾಗ ಮಾಡಿ ಮಡಗಿದೀಯ ನೀನು? ಏನು ಏನು ದುಡ್ಡು ಕಂದದವ್ರು ಆಡ್ತಾರಲ್ಲ ಹಂಗೆ ಆಡ್ತೀಯ ನೀನು. ಅಲ್ಲ, ಮಗನಿಗಿತ್ತ ಹೆಚ್ಚ ಬೇರೆಯವ್ರಾಗಿದ್ರೆ ಅವು ತಗೋ ಒಂದು 10 ಲಕ್ಷವ ಅಂತ ಅನ್ನೋರು. ನೀನು ಅದು ಯಾರಿಗೆ ಅಂತ ಕೂಡ್ ಮಡಗಿದ್ಯಾ ಕಣಪ್ಪ? ಇನ್ಯಾರು ಕೊಟ್ಟಿದ್ದು? ನಿನ್ನ ಮಗಳು ಕೊಟ್ಕತಿ ಅಂತ ನಂಗೆ ಗೊತ್ತಿಲ್ವಾ? ನಿನ್ನ ಬುದ್ಧಿ ಅಲ್ಲವ? ನೀನು ಎಂಥ ಬುದ್ಧಿ ಕಲ್ತಿದ್ದೀ ಅಂತ ನಂಗೆ ಚೆನ್ನಾಗಿ ಗೊತ್ತು. ನೋಡವ, ಇವತ್ತಿಗೆ ಕೊನೆ. ಇನ್ನೊಂದ್ಸತಿ ನಂಗೆ ಫೋನು ಮಾಡಬೇಡ. ನಾನು ಸಿಮ್ನೇ ಬದಲಾಯಿಸ್ತೀನಿ. ನನ್ನ ಪಾಲ್ಗೆ ಎಲ್ಲ ಸತ್ತವ್ರು ಅಂದ್ಬಿಟ್ಟು ನಾನು ಇದ್ದು ಬಿಡ್ತೀನಿ ನಾನು.
ಬದಲಾಯಿಸ್ಕೊಂಡಿರೋಗ್ಲ ಸತ್ಯಾಗಿದ್ದಕ್ಕೆಲ್ಲ ಎಲ್ಲಾರು ಇರ್ತೀಯ, ಇರೋಲ್ಲ ನೀನು. ಬೇಡ ಅಂತ ಹೇಳೋದು ನಾನು ನಾನು ಮಾಡಕ್ಕೆ ಹೋಗು, ನಿನ್ ಮಾಡೇನು ಬತ್ತಿತ್ತು? ಕಷ್ಟ ಸುಖವ ಇಷ್ಟೊಂದು ಹೇಳ್ಕೊಂಡ್ರು ಅರ್ಥ ಮಾಡ್ಕೊಳ್ಳೋದು ಮಕ್ಳು ನೀವು. ಓಲ ಎಲ್ಲಾರು ಇರೋಗ್ಲ, ನನ್ಗೇನ್ಲ ನನ್ಗೇನು ಹೇಳು ಲೋಪ ನನ್ನ ಮಗನೇ. ಮಾನ ಮರುವಾದ ಏನಾದ್ರು ಏನಾದ್ರು ಇದ್ರೆ ಮರುವಾದಿನ ಊರಿಗೆ ಬಾ ಆಯ್ತಾ? ಅವಳು ಊರ್ಮಿಳ ಕಾಣ್ತಾ ಇಲ್ಲ, ಕರ್ಕೊಂಡು ಓಡೋಗನೆ ಕರ್ಕೊಂಡು ಓಡೋಗನೆ ಅಂತವ್ರೆ. ಅದು ನಿಜ ಮಾಡ್ಬೇಕು ಅಂತ ಅಲ್ಲಿ ಇದ್ದಿಲ್ಲ ನೀನು? ಹಾಂ, ನನ್ನ ಸಾವಂತಿ ಮಗಳು ಯಾರು ಕೊಟ್ಟೋಗಿದ್ದಾಳೆ ಏನೋ? ನೀನು ಯಾಕ್ಲ ನೀನು ಆ ದೂರ ಹೊತ್ಕೊಂಡಿಯ ನೀನು? ಬಾರ ಊರಿಗೆ ನೀನು ಕಡ್ದು ಊರಿಗೆ ಬಾ ನೀನು.
ಸತ್ರು ಊರಿಗೆ ಬರೋಕಿಲ್ಲ ಅಂತ ನಾನು ಹೇಳ್ತಲ್ಲ. ನಾನು ಬರೋಕಿಲ್ಲ, ನಾನು ಯಾವ ಊರಿಗೂ ಬರೋಕಿಲ್ಲ, ಏನೂ ಇಲ್ಲ. ನೋಡ್ಕೊಂಡಾಯ್ತು ಬಿಡು. ನಮ್ಮವ್ವ ನನಗೋಸ್ಕರ ಪ್ರಾಣನೇ ಕೊಡ್ತಾಳೆ ಅಂತ ಅನ್ಕೊಂಡಿದ್ದೆ. ಬರೀ 1 ಲಕ್ಷ ದುಡ್ಡು ಕೊಡೋಕ್ಕಾಗ್ಲಿಲ್ಲ. ಅಲ್ಲ, ಯಾರಿಗೋಸ್ಕರ ಮಡಗಿದ್ಯವ ನೀನು? ನಿನ್ನ ಹೆಣಿನ ಮ್ಯಾಕ್ ಹಾಕೊಂಡು ಹೋಗಕ್ಕೆ ಮಡಿಕೊಂಡಿದ್ಯಾ ದುಡ್ಡ? ಹಾಂ, ಇಲ್ಲ ಮಗಳು ಕೊಡೋಕ? ಮಗಳು ಕೊಡ್ಬೇಕು ನೀನು ಮಗಳಿಗೆ. ಹೋಗಿ ಏನಾರು ಮಾಡ್ಕೋಗು. ನನಗೆ ಇನ್ನೊಂದ್ಸತಿ ಫೋನ್ ಗೀನ್ ಮಾಡಬೇಡ ನೀನು. ನಾನು ಫೋನ್ ನೀನು ಮಾಡಿದ್ರು ಸಿಗೋಕ್ಕಿಲ್ಲ ಬಿಡು. ಫೋನು ಸ್ವಿಚ್ ಆಫ್ ಮಾಡ್ಕೊತೀನಿ ನಾನು. ನಿನ್ನ ಹೂವು ಹೂವು ಅಂತ ನಾನು ಅಷ್ಟು ಆಸೆ ಮಾಡಿದ್ನಲ್ಲ, ಅದಕ್ಕೆ ಅಪ್ಪ ಅದಕ್ಕೆ ನಿನ್ನ ಕಂಡ್ರಂಗೆ ಆಡೋದು.
ಯಾರು ಹೆಂಗಾರ ಆಡ್ಲಿಕ್ಕಲ್ಲ ನಿನ್ಗೆಲ್ಲ ಥರ ಕಂತ ಕಂತ ದುಡ್ಡ ಎಲ್ಲಿ ಮಡಿಕೊಂಡ್ ಕೂತಿದ್ದ ನಿಂಗೆ ಕಂತ ಕಂತ ದುಡ್ಡು ಕೊಡಕ್ಕೆ ನಾನು? ಮುಂಡೆ ಮಗನೇ, ನಾನು ಹೊಟ್ಟೆ ಉರ್ಸ್ಬೇಡ, ನಿನ್ಗೆ ಒಳ್ಳೆ ತಾಯ್ಕೆ ನಾನು ಹೇಳ್ತೇನೆ ಕೇಳ್ಕೊ. ಅಯ್ಯೋ ಅಪ್ಪ ಅಂತ ತಗುಲು ಬಿಡ್ತದೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಟ್ರು ಸರಿ, ನೀನು ಇಳಿಸ್ಬಿಡ್ತೀನಿ ಮರುವದಿಯ. ಒಂದ್ ಚಂದ ಎರಡು ಚಂದ ಮಾತಾಡಿದ ಮಾತಾಡ್ತಾರೆ 16 ಸತಿ. ನೀನು ಕೊಡಕ್ಕೆ ಒಳ್ಳೆ ಹೊಡಿತೀನಿ ತಡಲೆ ಯಾವ್ದಾರ ಒಂದು ಬ್ಯಾಂಕಿಂಗ್ಗೆ ನೀನು ದುಡ್ಡು ಕೊಡಕ್ಕೆ ನಿನಗೆ.
ಮಾಡೋದು ನೋಡಿ ಹಂಗಾಡ್ತಾನೆ ಅಂದ್ಬಿಟ್ಟು. ಓಲಲ್ಲ ಓಲೆ, ಮುಚ್ಕೊಂಡು ನೀನು ಮಾಡಿದ್ರಷ್ಟು ಬಿಟ್ರಷ್ಟು ನನಗೂ ಫೋನ್ ಮಾಡ್ಬೇಕಲ್ಲ ನೀನು. ನಾನು ಕದ್ದು ಮುಚ್ಚು ಮಾತಾಡ್ಬೇಕು ಅನ್ನೋದು ಏನಿದ್ದಲ್ಲ? ಏನೋ ನನ್ನ ಮಗ ಅನ್ಕೊಂಡು ನಾನು ಆಸೆಯಿಂದ ಮಾತಾಡೋದು, ನೀನು ಹಿಂಗೆ ಮಿಕ್ ಮಿರ್ ಮಿಕ್ ಮಿರ್ ಮಾತಾಡಿಯ ನೀನು. ನನಗೆ ಮಾಡನೇ ಬೇಡ ಫೋನ ನೀನು.
ಆಯಿತು, ಆ ಮಡ್ಗು ಮಡ್ಗು. ಇನ್ನು ನೀನು ಮಾಡಿದ್ರು ಸಿಗಕ್ಕಿಲ್ಲಕತ್ತೆ ನನ್ನ ಫೋನು. ಇವತ್ತಿಗೆ ನನಗೂ ನಿನಗೂ ಮುಗೀತು ಅನ್ಕೋ.
ಆಯ್ತು ಬಿಡು, ಆಯ್ತು ಬಿಡ್ಲೆ, ಆಯ್ತು ಬಿಡು. ಇನ್ನೇನು ಮಾಡಕ್ಕಿತ್ತದು? ಇನ್ನೇನು ಮಾಡಂಗಿದ್ದಪ್ಪ? ಸಾಯಂಕಾಲದಲ್ಲಿ ಎಲ್ಲ ರೀ ತಕೋ, ಎರಡಕ್ಕೆ ತಕೋ, ಅದು ತಕೋ, ಇದು ತಕೋ ಅಂತ ಕೊಡ್ತಾರೆ. ನಮ್ಮನೆ ಜೀವ ತೆಗಿತಿದ್ದೀರಿ. 10 ಕೊಡು, 100 ಕೊಡು, 20 ಕೊಡು ಅನ್ಕೊಂಡು. ಹಾಂ, ನಮ್ಮನೇಲಿ ನೆಮ್ಮದಿಗಿರಾಕ್ಬಿಟ್ಟಿದ್ದೀರಿ, ನಮ್ಮ ನೆಮ್ಮದಿಗಿರಾಕ್ಬಿಟ್ಟಿರ ನೀವು. ಅವ್ವ ಅವ್ವ ಅವ್ವ, ನಿಮ್ಮಂಥವ್ರನ್ನ ಎಲ್ಲೂ ನೋಡಿಲ್ಲ ಕಣಪ್ಪ ನಾನು, ಎಲ್ಲೂ ನೋಡಿಲ್ಲ. ಹಾಂ, ಕತ್ತೆ ನನ್ನ ಮಗನೇ, ಹೋಗು ಮರುವಾದಿಂದ. ಮಗ, ನಾನು ಹೇಳ್ತೀನಿ ಕೇಳ್ಕೊ. ನೀನು ಅಲ್ಲಿ ಇಲ್ಲಿ ಸುತ್ಕೊಂಡು ನಿಂತ್ಕೊಂಡ್ರೆ ಎಷ್ಟು ದಿವಸ ಆದ್ರೂ ಬರೋ ತಪ್ಪಾಕಿಲ್ಲ. ಊರಿಗೆ ಬರ್ನೇಬೇಕು ಬಾ. ಏನು ನಿನ್ನ ಜೀವ ತೆಗಿತಿದ್ರ? ಬಾಲ ಈಗ ಮಾದೇವ ಇಲ್ಲ, ಇನ್ನೊಂದು 15 ಸಾವಿರ ಊರಿಗೆ ಬರಕಿಲ್ಲದಿಲ್ಲ, ಟ್ರೈನಿಂಗ್ ಅಂತ ಹೋಗಿದಾನಂತೆ ಆಫೀಸ್ ಕಡೆಯಿಂದ. ಬಾ ನಿನ್ನ ಬಾಯ್ಲೆ ನೀನು ಈಗ ನಾನು ಹೇಳ್ತೀನಿ ಬಾ. ಯಾವಳು ಬಂದವಳು, ಯಾವಳು ಮಾತಾಡೋಳು ನಾನು ನೋಡ್ತೀನಿ. ನೀನು ಅಲ್ಲಿರೋ ಸರಿ ಬರಕಿಲ್ಲ ಮಗ, ಬಂದ್ಬಿಡು ನೀನು.
ನಾನು ಪೂರೈಕಿಲ್ಲ ಅಂತ ಹೇಳ್ತಿರೋ ನಿನಗೆ. ಈಗ ಕೊನೆಯದಾಗಿ ಕೇಳ್ತೇವ್ನಿ, ನೀನು ಕೊಟ್ಟಿಯೋ ಕೊಡಕ್ಕಿಲ್ವವ ದುಡ್ಡ?
ಸುಬ್ಬ, ಯಾಕೆ ಹಂಗೆ ಅಡಿಯೇ? ನಿನ್ಗೆ ಗೊತ್ತಿಲ್ವಲ್ಲ? ಯಾಕೆ ಹಿಂಗೆ ಅಡಿಯ? ಯಾಕೆ ಹೊಟ್ಟೆ ಉರ್ಸಿ ಮಗ ನೀನು? ನಿನಗೆ ಗೊತ್ತಿಲ್ವಾ? ನಿನಗೆ ಗೊತ್ತಿಲ್ವಾ ಹೇಳು? ನನ್ನ ದುಡ್ಡು ಇದ್ದದೋ ಇಲ್ವೋ ನಮ್ಮ ಉಂತವನ ನಿಂಗೆ ಗೊತ್ತಿಲ್ವಾ? ಆ ಜಂಟಿ ಕತೆಲಿ ಮಾಡ್ಸಿರೋದು ಗೊತ್ತಿಲ್ವಲ್ಲ? ಹೇಳ್ತೇವೆ ನೀ, ನಿನ್ಗೆ ಹತ್ತಾಯ್ತಿಲ್ವಲ್ಲ? ನಿಂಗೆ ತಲೆಗೋಯ್ತಿಲ್ವಲ್ಲ ನಿನಗೆ? ಅಯ್ಯೋ ಪುಣ್ಯಾತ್ಮ ಕಣ್ ಹೋಗು, ನಿನ್ಗೆ ಹೇಳಕ್ಕೆ ಆಯ್ಕಿಲ್ಲ. ನಿನ್ನೊಂಬ್ರು ನಂಬು, ಬಿಟ್ರು ಬಿಡು. ಮಾದೇವ ಊರಲ್ಲಿಲ್ಲ, ಅವ್ನು ಬಂದು ಸೈನ್ ಹಾಕ ಗಂಟ ಬಂದು ಸೈನ್ ಹಾಕಕ್ಕೆ 1 ಲಕ್ಷ ದುಡ್ಡು ಯಾಕೆ ಅಂತ ನಾ ಏನಂತ ಹೇಳದ್ ನಾನು? ಏನಂತ ಹೇಳಂದ್ಲ ನಾನು? ಎಲ್ಲನೂ ಸಿಗಿಸ್ಕೊಂಡು ಕೂತಾರಲ್ಲ.
ಸರಿ ಬಿಡು, ಆಯಿತು. ಕೊಡೋಕೆ ಇಷ್ಟ ಇಲ್ಲ ಅನ್ನು, ಬೇರೆ ಪುರಾಣ ಯಾಕೆ ಕೊಡ್ದಿ?
ಸರಿ ಆಯ್ತು, ಕೊಡಕ್ಕೆ ಇಷ್ಟನೇ ಇಲ್ಲ. ಹೋಗು ಮುಂಡೆ ಮಗನೇ, ಹೋಗಿ ಏನಾರು ಮಾಡ್ಕೋಗು. ಇಷ್ಟು ಹೇಳಿದ್ರು ಕೇಳ್ದೋದ್ಮೇಲೆ ಇನ್ನೇನು ನಿನ್ನ ದಮ್ಮಯ್ಯ ಅಂದಾರ, ಕಾಲ್ ಕಟ್ಟಾರ ನಿನ್ನ? ಇಷ್ಟೆಲ್ಲ ಹೇಳಿದ್ಮೇಲೆ ಅರ್ಥ ಮಾಡ್ಕೊಳ್ದದ್ಮೇಲೆ ನೀವೇ ಅಂತ ಮನ್ಸು ನೀವು ಹೋಗೋಲ್ಲ. ಅದೇನು ಮಾಡಿರಿ ಮಾಡೋರ್ಲ ಆಯ್ಕಿಲಕ ನಿಮ್ಮ ಕುಟ್ಟು ಹೊಡ್ದಾಡಕ್ ನನಗೆ.
ಸರಿ ಬಿಡು, ಆಯಿತು, ಮಡ್ಗು ಫೋನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.